ಬೇರೆ ಬೇರೆ ಪರ್ವತಗಳ ಹೆಸರನ್ನ ಹೇಳಿ ಅದೆಲ್ಲ ಯಾವ ಯಾವ ಸ್ಥಾನವನ್ನು ಹೊಂದಿದೆ ಅನ್ನುವ, ಅಂದ್ರೆ ಭೂಗೋಳದ ವರ್ಣನೆಯನ್ನು ಮಾಡ್ತಾ ಗಂಗಾ ಹರಿದು ಬಂದ ಬಗೆಯನ್ನ, ಅದು ಮೊದಲು ಚತುರ್ಮುಖನ ಲೋಕಕ್ಕೆ ತ್ರಿವಿಕ್ರಮನ ಪಾದದಿಂದ ಸಿಡಿದು ಇಳಿಯಿತು, ಅಲ್ಲಿಂದ ದೇವಲೋಕಕ್ಕೆ ಬಂತು, ಅಲ್ಲಿಂದ ಭೂಮಿಗೆ ಬಂದಾಗ ಮೇರು ಪರ್ವತದ ಕೆಳಭಾಗದಲ್ಲಿ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಾದಿಯಾಗಿ ಸೀತಾ, ಲಕ್ಷಣ, ಭದ್ರ ಮತ್ತು ಅಲಕನಂದ ಅಂತ ನಾಲ್ಕು ವಿಭಾಗವಾಗಿ ಹರಿಯಿತು ಅಂತ ನಾವು ನೋಡಿದೆವು. ಆ ಸೀತಾ, ಚಕ್ಷು, ಭದ್ರಾ ಮತ್ತು ಅಲಕನಂದ. ಆ ನಲವತ್ತ ನಾಲ್ಕನೇ ಶ್ಲೋಕ. ತ್ರಿಶಂಗೋ ಜಾರುಧಿಶ್ಚೈವ ಉತ್ತರೋ ವೃಷಪರ್ವತ್ ವರ್ಷಪರ್ವತೌ ಪೂರ್ವಪಶ್ಚಾಯತಾವೇತೌ ವರ್ಣವನ್ ವರ್ಣವಾಂತ ವರ್ಣವಾಂತರ್ವ್ಯವಸ್ಥಿತೌ ಇತ್ಯೇತೆ ಮುನಿವರ್ಯೋಕ್ತ ಮರ್ಯಾದಾ ಪರ್ವತಾಸ್ತವ ಜಠರಾದ್ಯಾಸ್ಥಿತಾ ಮೇರೋಃ ತೇಷಾಂ ದ್ವೌ ದ್ವೌ ಚತುರ್ದಿಶಂ. ಹೀಗೆ ಏ ಮುನಿವರ್ಯ, ಮಧ್ಯಭಾಗ ಮತ್ತು ಗಡಿ ಭಾಗಗಳ ಪರ್ವತಗಳ ವರ್ಣನೆಯನ್ನು ನಾನು ನಿನಗೆ ಮೇರುವಿನ ಪ್ರತಿ ದಿಕ್ಕುಗಳಲ್ಲೂ ಎರಡೆರಡು ಪರ್ವತಗಳ ಸ್ಥಿತಿ ಏನಿದೆ ಅನ್ನೋದನ್ನು ನಾನು ನಿನಗೆ ಬಿಡಿಸಿ ಹೇಳಿದೆ. ಮೇರುವಿನ ನಾಲ್ಕೂ ದಿಕ್ಕುಗಳಲ್ಲೂ ಕೂಡ ಈ ಕೇಸರ ಪರ್ವತಗಳ ವಿಷಯದಲ್ಲಿ ನಾನು ನಿನಗೇನು ಹೇಳಿದೆ, ಅದರ ಮಧ್ಯದಲ್ಲಿ ಈ ಸಿದ್ಧರು, ಚಾರಣರು, ಸಿನ್ ಮೊದಲಾದ ಹಿರಿಯರು, ಅಂದ್ರೆ ದೇವತಾ ವರ್ಗಕ್ಕಿಂತ ಕೆಳಗಿನವರು, ಉಪದೇವತೆಗಳು, ಅವರು ವಾಸ ಮಾಡುವ ಜಾಗ ಇದೆ. ಅದು ತುಂಬಾ ಚೆನ್ನಾಗಿದೆ ಜಾಗ. ಮೇರೋಶ್ ಚತುರ್ದಿಶಂ ಏತು ಪ್ರೋಕ್ತಾಃ ಕೇಸರ ಪರ್ವತಾಃ ಶೀತಾಂತಾದ್ಯಾಹ ಮುನೇತೇಷಾಂ ಅತೀವ ಹಿ ಮನೋರಮಾಃ. ಆ ಮಧ್ಯದ ಜಾಗ ಬಹಳ ಆನಂದ ನೀಡುವಂಥದ್ದು, ಮನಸ್ಸಿಗೆ ಹಿತ ತರುವಂಥದ್ದು. ಶೈಲಾಮನ ನಂತರೇ ದ್ರೋಣ್ಯ, ಅದರ ಕೆಳಭಾಗದಲ್ಲಿ ತುಂಬಾ ಕಣಿವೆಗಳಿವೆ. ಸಿದ್ಧಚಾರಣ ಸೇವಿತಾಹ, ಅಲ್ಲಿ ಸಿದ್ಧರು, ಚಾರಣರು, ಕಿನ್ನರರು, ಕಿಂಪುರುಷರು, ವಿದ್ಯಾಧರರು, ಎಲ್ಲಾ ತರದ ವಿಶಿಷ್ಟವಾದ ದೇವತಾ ಗಣ ಸೇರಿಕೊಂಡಿದೆ. ಸುರಮ್ಯಾಣಿ ತಥಾ ತಾಸು ಕಾನನಾನಿ ಪುರಾಣಿ ಚ.
ಲಕ್ಷ್ಮೀ ವಿಷ್ಣು ಅಗ್ನಿ ಸೂರ್ಯಾದಿ ದೇವಾನ ಮುನಿಸತ್ತಮ ತಾಸ್ವಾಯತನವರ್ಯಾಣಿ ಜುಷ್ಟಾನಿ ವರಕಿನ್ನರೈಹಿ. ಲಕ್ಷ್ಮೀ, ವಿಷ್ಣು, ಅಗ್ನಿ, ಸೂರ್ಯ ಮೊದಲಾದ ಎಲ್ಲ ದೇವತೆಗಳ ಅತ್ಯಂತ ಮನೋಹರವಾದ ಪುಟ್ ಪಟ್ಟಣಗಳಿವೆ, ಸುತ್ತ ಕಾಡುಗಳಿವೆ, ಅತ್ಯಂತ ಚಂದದ ಅರಮನೆಗಳಿವೆ. ಅವರಿಂದ ನಿರಂತರವಾಗಿ ಅಂದ್ರೆ ಉಳಿದ ಸ ಉದ್ದ ಉಳಿದ ಸಿದ್ಧ ಮೊದಲಾದ ಸಾಧ್ಯರ ಆ ಮನಸ್ಸು ಅಲ್ಲಿ ತುಂಬಾ ಜುಷ್ಟಾನಿ, ವರಕಿನ್ನರೈಹಿ ಜುಷ್ಟಾನಿ, ಪ್ರೀತಿಸ್ತಾರೆ ಆ ಪ್ರದೇಶಗಳನ್ನ, ಚೆನ್ನಾಗಿ ನೋಡ್ಕೊಳ್ತಾರೆ. ಯಾರು? ಗಂಧರ್ವ ಯಕ್ಷ ರಕ್ಷಾಂಸಿ ತಥಾ ದೇ ದೈತೇಯ ದಾನವಾಹ ಕ್ರೀಡಂತಿ ಸ್ಮ ತಾಸು ಕ್ರೀಡಂತಿ ತಾಸು ರಮ್ಯಾಸು ಶೈಲದ್ರೋ ದ್ರೋಣೀಶ್ವ ಹರ್ನಿಶಂ. ಹಗಲು ಇರುಳು ಅಂತ ಇಲ್ಲದೆ ಆ ಬೆಟ್ಟಗಳ ನಡುವಿನ ಕಣಿವೆಗಳಲ್ಲಿ ಸ್ವರ್ಗದಂತಿರುವಂತಹ ಅದರಲ್ಲಿ ಎಲ್ಲಾ ತರದ ಮಂದಿಯು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ. ಕ್ರೀಡಂತಿ ತಾಸು ರಮ್ಯಾಸು, ತುಂಬಾ ಉತ್ತಮವಾದ ರೀತಿಯಲ್ಲಿ ಅವರದನ್ನ ನಡ್ಸ್ಕೊಂಡು ಹೋಗ್ತಾರೆ. ಭೌಮಾಹ್ಯೇತೆ ಸ್ಮೃತಾ ಸ್ವರ್ಗಾಃ ಧರ್ಮಿಣಾಲ್ ಧರ್ಮಿಣಾಮಾಲಯ ಮುನೆ ನೈತೇಷು ಪಾಪಕರ್ಮಾಣೋ ಯಾಂತಿ ಜನ್ಮಶತೈರಪಿ. ಇಲ್ಲಿ ದೈತೇಯ ದಾನವಾಹ ಅಂತಂದ್ರು, ಆಮೇಲೆ ನೋಡಿದ್ರೆ ಅಲ್ಲಿ ಪುಣ್ಯ ಕರ್ಮಿಗಳು ಮಾತ್ರ ಬರ್ತಾರೆ, ಪಾಪಿಷ್ಠರು ಬರಲ್ಲ ಅಂತಾರೆ. ಅಂದ್ರೆ ದೈತ್ಯ ದಾನವರಲ್ಲೂ ಕೂಡ ಅತ್ಯಂತ ಈ ನಿರುತಿ ಇದ್ದ ಹಾಗೆ, ನಿರುತಿ ನೈಋತ್ಯದ ದೇವತೆ, ಅವನು ವಸ್ತುತಃ ದೈತ್ಯ, ಆದ್ರೆ ಅವನು ದಿಕ್ಕಿನ ದೇವತೆಯಾಗಿ ದೇವತೆಗಳ ಜೊತೆಗೆ ಸಹಾಯಕ್ಕೆ ನಿಂತಿದ್ದಾನೆ. ದೇವರಿಗೆ ಅವ್ರು ಎಲ್ಲಿ ಹುಟ್ಟಿದ್ದಾನೆ ಅನ್ನೋದು ಮುಖ್ಯನೇ ಅಲ್ಲ ಅಂತ. ಇಲ್ಲಿ ಪುಣ್ಯಕರ್ಮಿಗಳು ಮಾತ್ರ ವಾಸ ಮಾಡ್ಲಿಕ್ಕಾಗುತ್ತೆ. ತುಂಬಾ ಹಿಂದಿನ ಧರ್ಮ ಕರ್ಮಗಳನ್ನೆಲ್ಲ ಅವರು ಸಂತೋಷದ ಕೂಟದಲ್ಲಿ ಅನುಭವಿಸ್ಲಿಕ್ಕೆ ಇಲ್ಲಿಗೆ ಬರ್ತಾರೆ. ಈ ಊಟಿಗೆ ಹೋಗುದು, ಎಲ್ಲೋ ಮನಾಲಿಗೆ ಹೋಗುದು ಅಂತೆಲ್ಲ ನಾವು ಏನಾದ್ರೂ ಒಂದ್ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕಾಲ ಕಳಿಬೇಕು ಅಂತ ಹೋಗುವಂತಹ ಜಾಗಗಳನ್ನು ಹುಡುಕಿದ್ರೆ ಅವರು ಅಂತಹ ಜಾಗದಲ್ಲಿ ಹೋಗಿ ಕ್ರೀಡಂತಿ ಖುಷಿ ಪಡ್ತಾರೆ. ಇದರಲ್ಲಿ ಪಾಪಕರ್ಮಿಗಳು ಒಬ್ರು ಇರಲ್ಲ. ನೈತೇಷು ಪಾಪಕರ್ಮಾಣಃ ಯಾಂತಿ ಜನ್ಮ ಶತೈರಪಿ. ಪಾಪ ಪಾಪಿಷ್ಟ ಕೆಲಸ ಮಾಡಿದವರು ಯಾವ ಕಾರಣಕ್ಕೂ ಕೂಡ ಇಂತಹ ಜಾಗಗಳಲ್ಲಿ ಅವ್ರಿಗೆ ಒಂದ್ ಸರ್ತಿನೂ ಟಿಕೆಟ್ ಕೊಡಲ್ಲ, ಇನ್ಫ್ಲೂಯೆನ್ಸು ಆಗಲ್ಲ, ಅಥವಾ ಮರ್ಜಿ ಕಾಯ್ತೇನೆ ಅಂತ ಬಲದಿಂದ ಇದನ್ನು ವಶಪಡಿಸಿಕೊಳ್ಳುತ್ತೇನೆ ಅಂದ್ರೆ ಆ ರೀತಿಯು ಅವರಿಗೆ ಅಲ್ಲಿಗೆ ಬರ್ಲಿಕ್ಕೆ ಆಗುದಿಲ್ಲ. ಅಂತಹ ಜಾಗ ಅದು.
ಭದ್ರಾಶ್ವೋ ಭದ್ರಾಶ್ವೇ ಭಗವಾನ್ ವಿಷ್ಣು ಆಸ್ತೆ ಹಯಶಿರಾದ್ವಿಜ ವರಾಹಕ್ಕೇತುಮಾಲೇತು ಭಾರತೆ ಕೂರ್ಮರೂಪದೃಕ್ ಮತ್ಸ್ಯರೂಪಶ್ಚ ಗೋವಿಂದಃ ಕುರುಷ್ವಾಸ್ತೆ ಜನಾರ್ದನಃ ವಿಶ್ವರೂಪೇಣ ಸರ್ವತ್ರ ಸರ್ವ ಸರ್ವತ್ರ ಗೋಹರಿ. ಈ ಇಷ್ಟು ಆ ಭೂಭಾಗಗಳಲ್ಲಿ, ಅಂದ್ರೆ ಭದ್ರಾಶ್ವ ಅನ್ನುವಂತಹ ಒಂದು ಜಾಗದಲ್ಲಿ ಭಗವಂತ ಹಯಶಿರಾಹ ಹಯಗ್ರೀವ ರೂಪದಿಂದ ವಾಸ ಮಾಡಿ ಅಲ್ಲಿಯ ಜನರಿಂದ ಪ್ರೀತಿಯನ್ನ ಸ್ವೀಕರಿಸ್ತಾ ಅವರಿಗೆ ಅನುಗ್ರಹಿಸ್ತಾ ಇದ್ದಾನೆ. ಕೇತುಮಾಲದಲ್ಲಿ ವರಾಹನಂತಿದ್ದಾನೆ, ಭಾರತದಲ್ಲಿ ಕೂರ್ಮನಾಗಿದ್ದಾನೆ, ಗೋವಿಂದನಾದ ಮತ್ಸ್ಯ ಕುರುಗಳ ಕುರುಗಳಲ್ಲಿ ನೆಲೆಸಿದ್ದಾನೆ, ವಿಶ್ವರೂಪದಿಂದ ಎಲ್ಲ ಕಡೆ ತುಂಬಿಕೊಂಡಿದ್ದಾನೆ ಅಂತ ಹೀಗೆ ಆ ಸರ್ವಃ ಸರ್ವತ್ರ ಗೋ ಹರಿಹಿ, ಎಲ್ಲ ಎಲ್ಲ ಕಡೆಯಲ್ಲೂ ಎಲ್ಲ ಕಡೆ ತುಂಬಿದ ಭಗವಂತನ ರೂಪ ಇದೆ ಅಂತ ಭಾಗವತದಲ್ಲಿ ಹೇಳಿದ ಮಾತಿನ ವ್ಯವಸ್ಥೆ ಒಂಚೂರು ಬೇರೆ ತರ ಒಂದು ವಿಷಯದಲ್ಲಿ, ಉಳಿದ ಎರಡು ಮೂರು ಸರಿ ಇದೆ, ಇನ್ನೆರಡು ಮೂರು ಹೇಳಿಲ್ಲ. ಭಾರತದಲ್ಲಿ ನರನಾರಾಯಣರಾಗಿ ಭಗವಂತ ಇರ್ತಾನೆ ಅಂತ ಹೇಳಿದ್ದು ಕಾಣುತ್ತೆ. ಇಲ್ಲಿ ಕೂರ್ಮವನ್ನ ಹೇಳಿದ್ದಾರೆ ಅಂದ್ರೆ ಅಲ್ಲಿ ಉಳಿದ ಹೇಳದೇ ಇದ್ದ ಭೂಭಾಗವನ್ನೇ ಮೇಲಿನ ಭಾರತದ ತನಕ ತಗೊಂಡು ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸ್ವಲ್ಪ ವಿಚಾರ ಮಾಡಬೇಕಾದ ಅಂಶ. ಸರ್ವಸ್ಯ ಆಧಾರಭೂತೋಸು ಮೈತ್ರೇಯಾಸ್ತೆ ಖಿಲ ಅಖಿಲಾತ್ಮಕಃ ಯಾನಿ ಕಿಂಪುರುಷ ಕಿಂಪುರುಷಾನಿ ಆದೀನಿ ವರ್ಷಾಣ್ಯಷ್ಟೌ ಮಹಾಮುನೆ ನತೇಶು ಶೋಕೋ ನಾಯಾಸಃ ನೋದ್ವೇಗ ಕ್ಷುದ್ ಕ್ಷುದ್ಭಯಾದಿಕಂ. ಈ ಭಗವಂತನ ರೂಪಗಳಲ್ಲಿ ತಮ್ಮನ್ನ ಒಪ್ಪಿಸಿಕೊಂಡಂತಹ ಏನು ಎಂಟು ವರ್ಷಗಳಿವೆ, ಅಷ್ಟೌ ವರ್ಷಾಣಿ ಸ್ಪಷ್ಟವಾಗಿ ಹೇಳಿದ್ರು. ನಮ್ಮ ಈಗ ನಾವಿರುವ ಜಾಗ ಬಿಟ್ಟು ಉಳಿದಂತಹ ಕಿಂಪುರುಷ ಮೊದಲಾದ ಎಂಟು ಭಾಗಗಳಲ್ಲಿ ಅದು ಎಲ್ಲದಕ್ಕೂ ಆಧಾರಭೂತನಾದ ಭಗವಂತನಿಂದ ಅಖಿಲಾತ್ಮಕ ಮೈತ್ರೇಯ ಅಖಿಲಾತ್ಮಕನಾದ ಭಗವಂತ ಅದಕ್ಕೆ ಆಧಾರಭೂತವಾಗಿ ನಿಂತು ಸಂತೋಷವನ್ನ ಉಣಬಯಸುವಂತಹ ಮಂದಿಗೆಲ್ಲ ಅವರ ಸಂತೋಷದ ಭಾಗವನ್ನ, ಪುಣ್ಯದ ಭಾಗವನ್ನ ಉಣುವುದಕ್ಕೋಸ್ಕರ ಅಥವಾ ಭಗವಂತನನ್ನೇ ಪಡೆಯಬೇಕು ಅಂತ ಬದುಕನ್ನೇ ಸಮರ್ಪಿಸಿದಂತಹ ಯೋಗಿಗಳು, ಮಹರ್ಷಿಗಳು, ಇಂಥವರಿಗೋಸ್ಕರ ಅಂತ ನೆಲೆಗೊಂಡ ಆ ಎಂಟು ಭೂಭಾಗಗಳಲ್ಲಿ ಎಂದು ಶೋಕವಿಲ್ಲ, ಆಯಾಸವಿಲ್ಲ, ಉದ್ವೇಗಗಳಿಲ್ಲ, ಹಸಿವಿಲ್ಲ, ಭಯ ಇಲ್ಲ, ಅರ್ಥಗಳ ಯಾವುದೇ ಮೆಟ್ಟಿಲುಗಳು ಅಲ್ಲಿ ಕಾಣಸಿಗುವುದಿಲ್ಲ. ಸ್ವಸ್ಥಾಹ ಪ್ರಜಾಹ ನಿರಾತಂಕಾಹ ಸರ್ವ ದುಃಖ ವಿವರ್ಜಿತಾಹ. ನಾವು ಇವರನ್ನೆಲ್ಲ ಹೋಗಿ ಹುಡ್ಕೊಂಡು ಬಂದು ಅವರ ಇಮ್ಯುನಿಟಿ ಟೆಸ್ಟ್ ಮಾಡಿ ನಮ್ದಕ್ಕೆ ಏನಾದ್ರೂ ಇಂಜೆಕ್ಟ್ ಮಾಡೋಣ ಅಂದ್ರೆ ಅವ್ರು ಯಾರು ನಮ್ ಕೈಗೆ ಸಿಗೋರೇ ಅಲ್ಲ. ನಮಗೆ ಸಿಕ್ಕಾಪಟ್ಟೆ ರೋಗ ಬರುತ್ತೆ, ಆಯಾಸ ಆಗುತ್ತೆ, ಸುಸ್ತಾಗುತ್ತೆ. ಅವರ ಇಮ್ಯುನಿಟಿ ಲೆವೆಲ್ ಟೆಸ್ಟ್ ಮಾಡಿ ಅದರ ಡಿ ಎನ್ ಎನ್ನು ತಗೊಂಡು ಅದನ್ನ ಇಲ್ಲಿ ಇನ್ನೂ ಹೆಚ್ಚು ವಿಸ್ತಾರ ಮಾಡಿ ಎಲ್ಲರಿಗೆ ಆ ರಕ್ತದ ಪರಿಚಯವನ್ನು ಮಾಡಿಸಿ ನಾವೆಲ್ಲ ನಿರೋಗಿಗಳಾಗಿರಬಹುದಲ್ವಾ ಅಂದ್ರೆ ಅವ್ರು ಯಾರು ನಮ್ಮ ಕೈಗೆ ಸಿಗೋರೇ ಅಲ್ಲ. ನಿರಾತಂಕ, ಅವರಿಗೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ, ಅತ್ಯಂತ ಸ್ವಾಸ್ಥ್ಯ ಇದೆ, ಅಲ್ಲಿ ಕೊರೋನಾ ಬರುವುದಿಲ್ಲ. ಸ್ವಾ ಸ್ವಸ್ಥಾಹ ಪ್ರಜಾಹ ಸರ್ವ ದುಃಖ ವಿವರ್ಜಿತಾಹ. ಆಸ್ತಿ, ಬೇಲಿ, ಕೋರ್ಟು, ಕಚೇರಿ ವ್ಯವಸ್ಥೆ, ಒತ್ತಾಯದ ರಜೆ, ಕಿತ್ತು ಹಾಕು, ಸೇರಿಸ್ಕೋ, ಕಾಲ್ತುಳಿತ, ಅವ್ಯವಸ್ಥೆ, ವಿಜಯೋತ್ಸವ, ಅವ್ಯ ಏನೇನು ಆರೋಪಗಳು, ಇದು ಯಾವ ದುಃಖಗಳು ಕೂಡ ಸರ್ವ ದುಃಖ ವಿವರ್ಜಿತ. ನಾವು ಯಾವ ಯಾವ ತರ ಎಡವಟ್ಟುಗಳು ಅಂತ ಇಲ್ಲಿ ಕಷ್ಟಪಡ್ತಾ ಇದ್ದೇವೋ ಅದು ಯಾವುದು ಅಲ್ಲಿ ಇಲ್ಲ. ದಶ ದ್ವಾದಶ ವರ್ಷಾಣಾಂ ಸಹಸ್ರಾಣಿ ಸ್ಥಿರಾಯುಷಃ ನತೇಷು ವರ್ಷತೆ ದೇವೋ ಭೌಮಾನ್ಯಂಭಾಂಸಿ ತೇಷು ವೈ. ಭೌಮಾನಿ ಅಂಭಾಂಸಿ ಸಹ ನ ತತ್ರ ವರ್ಷತೆ. ಹತ್ತು ಹನ್ನೆರಡು ಸಾವಿರ ವರ್ಷಗಳ ಕಾಲ ಅವರಿಗೆ ಆಯುಷ್ಯ ಸ್ಥಿರವಾಗಿರುತ್ತೆ. ಅಲ್ಲಿಗೆ ಭಗವಂತ ಈ ಮೋಡಗಳನ್ನು ಒಯ್ದು ಮಳೆ ಸುರಿಸುವುದಿಲ್ಲ. ಕೃತನೇ ತ್ರೇತಾದಿಕಂ ನೈವ ತೇಷು ಸ್ಥಾನೇಶು ಕಲ್ಪನಾ. ಕೃತ, ತ್ರೇತ, ದ್ವಾಪರ, ಕಲಿ ಅನ್ನುವ ಈ ಮಾನಗಳು ಅಲ್ಲಿಗೆ ಲೆಕ್ಕಕ್ಕಿಲ್ಲ. ಅದು ಕೇವಲ ಭಾರತದ ವ್ಯವಸ್ಥೆ ಒಳಗೆ ಮಾತ್ರ. ಇದು ಏನು ಅರ್ಥ ಆಗದೆ ಇರೋ ಸಂಗತಿ ನಮ್ಗೆ. ಕಾಲ ಅಂದ್ರೆ ಎಲ್ಲ ಕಡೆಗೂ ಒಂದೇ ತರ ಅಂತ ನಾವು ಅನ್ಕೊಂಡಿರ್ತೀವಿ. ಆದ್ರೆ ಇಲ್ಲಿ ವಿಷ್ಣು ಪುರಾಣ ಹೇಳುವ ಮಾತು ಅಲ್ಲಿ ಕೃತತ್ರೇತ ದ್ವಾಪರ ಕಲಿ ಎನ್ನುವ ನಾಲ್ಕು ಕಾಲದ ವಿಭಾಗಗಳಿಲ್ಲ ಅಂತ. ಮಹಾ ಭಾಗವತದಲ್ಲೂ ಇದೇ ಮಾತಿಗೆ ಪೂರಕ ಅನ್ನುವ ಹಾಗೆ ಅಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದಾಗ ಇಲ್ಲಿ ನಾವು ಹೇಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವ ವರ್ಣಗಳ ಬಗ್ಗೆ ಮಾತಾಡುತ್ತೇವೆ, ಅಲ್ಲೂ ಅದೇ ರೀತಿಯಾದ ಬೇರೆ ಬೇರೆ ಅವ್ರು ಅಲ್ಲಿಗೆ ಬೇರೆನೇ ಪರ್ವತಗಳಿವೆ, ಬೇರೆನೇ ನದಿಗಳಿವೆ, ಬೇರೆನೇ ಆ ಪ್ರಜಾತಂತ್ರ ವ್ಯವಸ್ಥೆ ಇದೆ. ಅದು ಎಲ್ಲ ಭಾಗವತದಲ್ಲಿ ಸ್ಪಷ್ಟವಾಗಿ ಐದನೇ ಸ್ಕಂದ ಬಿಡಿಸಿ ಹೇಳುತ್ತೆ. ಇಲ್ಲಿಗೆ ಏನೆಲ್ಲ ಇದೆ, ನಾವು ಕೊನೆಗೆ ಅದನ್ನೇ ಇಲ್ಲಿಯ ಶಬ್ದವನ್ನೇ ಬೇರೆ ರೀತಿಯಿಂದ ಅಲ್ಲಿ ಹೇಳ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಅದು ಇಲ್ಲಿಯ ಕಾಲದ ವ್ಯವಸ್ಥೆಯೊಳಗೆ ಸೇರುವುದೇ ಅಲ್ಲ. ಇಲ್ಲಿಯ ರಾಜಕೀಯ ತಂತ್ರಗಳ ಯಾವುದೇ ಜಮಾವಣೆ ಅಲ್ಲಿ ಇಲ್ಲ, ಕಾಲದ ಗತಿ ಇಲ್ಲ. ಅಂದ್ರೆ ನಮ್ಮ ಈ ಲೋಕದ ಕಾಲದ ವ್ಯವಸ್ಥೆಯನ್ನ ಅದು ಹೊಂದಿಲ್ಲ ಅಂತ ಹೇಳ್ತಾರೆ. ಸರ್ವೇ ಶ್ವೇತೇಷು ವರ್ಷೇಷು ಸಪ್ತ ಸಪ್ತ ಕುಲಾಚಲಾಃ ನದ್ಯಶ ಶತಶಸ್ತೇಭ್ಯಃ ಪ್ರಸೂತಾಯ ದ್ವಿಜೋತ್ತಮ. ನಾನಾಗ್ಲೇ ಹೇಳಿದೆ, ಇಲ್ಲಿ ಅದನ್ನು ಪೂರ ಬಿಡಿಸಿಯೇ ಹೇಳಿದ್ರು. ಇಷ್ಟೂ ಎಂಟು ವರ್ಷಗಳಲ್ಲಿ ಎಂಟು ಭೂಪ್ರದೇಶಗಳಲ್ಲಿ ಸಪ್ತ ಸಪ್ತ ಕುಲಾಚಲ, ಏಳೇಳು ಕುಲಾಚಲಗಳಿವೆ. ಭಾರತ ಬಿಟ್ಟು ಏಳು ವರ್ಷ ಎಂಟು ವರ್ಷಗಳಲ್ಲಿ ಯಾವುದೇ ರೀತಿಯ ಈ ಪ್ರಾಕೃತಿಕ ವಿಕೋಪಗಳಾಗಲಿ, ದುರವಸ್ಥೆಗಳಾಗಲಿ, ಅತಿಯಾದ ಮಳೆ, ಬರಗಾಲ ಇಂಥ ದುಸ್ಥಿತಿಗಳಿಲ್ಲ. ಈ ಎಂಟು ವರ್ಷಗಳಲ್ಲಿ ನಮ್ಮಲ್ಲಿ ಹೇಗೆ ಸಪ್ತ ಕುಲಾಚಲಗಳು, ಭಾರತದಲ್ಲಿ ಹೇಗೆ ಸಪ್ತ ಪ್ರಧಾನ ನದಿಗಳು, ಆಮೇಲೆ ಆ ಭೌಗೋಳಿಕ ಹಿನ್ನೆಲೆಗಳು ಅಂತ ಎಲ್ಲ ನಾವು ನೋಡ್ತೇವೋ ಅಷ್ಟೇ ವ್ಯವಸ್ಥೆ ನದ್ಯಶ ಶತಶಸ್ತೇಭ್ಯ, ಸಾವಿರಾರು ನದಿಗಳಿವೆ. ಅಲ್ಲಿ ಪರ್ವತಗಳಿಂದ ಹುಟ್ಟಿ ಬಂದು ಅವರಿಗೆ ಬೇಕಿರುವಂತಹ ಸೌಖ್ಯವನ್ನ ಆ ಭೂಭಾಗಗಳು ಕೊಡ್ತಾವೆ ಅನ್ನುವಲ್ಲಿಗೆ ವಿಷ್ಣು ಪುರಾಣದ ದ್ವಿತೀಯ ಅಂಶದ ದ್ವಿತೀಯ ಅಧ್ಯಾಯದ ಮುಗಿತಾಯ. ನಾಳೆ ಮತ್ತೆ ಮೂರನೇ ಅಧ್ಯಾಯದ ಆರಂಭವನ್ನು ನೋಡೋಣ. ಭಾರತದ ವಿಶೇಷತೆ ಏನು, ಈ ಭಾರತದ ಖಂಡದ ಹಿನ್ನೆಲೆ ಏನು, ಆ ಇದರ ಬಹಳ ಮಹತ್ವದ ಸಂಗತಿಯನ್ನ ತುಂಬಾ ಸುಂದರವಾಗಿ ಈ ಅಧ್ಯಾಯ ನಿರೂಪಣೆ ಮಾಡುತ್ತೆ. ನಾಳೆ ಮತ್ತೆ ಜೊತೆಗೂಡಿದಾಗ ಈ ಅಂಶವನ್ನು ಅನುಸಂಧಾನ ಮಾಡೋಣ. ಕೃಷ್ಣಾರ್ಪಿತಂ ಅಸ್ತು. ಹರಿಪ್ರಿಯತಾಂ.
ಹ್ಮ್ ಬರ್ತೀನಿ ಇವಾಗ ತಲೆ ಬಚ್ಚಕ್ಕೆ.